ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢ ಸಾವು ಆರೋಪಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳದಲ್ಲಿ ರಾಜ್ಯ ಗುಪ್ತಚರ ಇಲಾಖೆ ಕಣ್ಣಿಟ್ಟಿದೆ. ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಇಲ್ಲೇನೋ ಬೆಳವಣಿಗೆ ಆಗ್ತಾ ಇದೆ. SIT ತಂಡ ಧರ್ಮಸ್ಥಳಕ್ಕೆ ಇನ್ನೂ ಯಾಕೆ ಬಂದಿಲ್ಲ, ಗ್ರಾಮಕ್ಕೆ ಯಾಕೇನೋ ತನಿಖೆ ಮಾಡ್ತಾ ಇಲ್ಲ ಅಂತ ಬಂದಾಗ ಅನೇಕರ ಕಳವಳಗಳೇನು ಅಂತ ಹೇಳಿದ್ರೆ, ಇಲ್ಲಿ ಸಾಕ್ಷ್ಯಗಳು ಅಂತ ಇದೆಯಲ್ಲ, ಎಲ್ಲೋ ಹೂತಿದ್ದೀನಿ ನಾನು ಅಂತ ಒಬ್ಬ ಹೇಳ್ತಾ ಇದ್ದಾನೆ, ನಿಜವೋ ಸುಳ್ಳೋ ನಮಗೆ ಗೊತ್ತಿಲ್ಲ, ಹೂತಿದ್ದೀನಿ ಸುಟ್ಟು ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಈ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಇದು ವಿಳಂಬ ಆದಷ್ಟು ಹೆಚ್ಚು ಕಡಿಮೆ ಜುಲೈನ ಆದಿ ಭಾಗದಲ್ಲಿ ಅವನು ಹೇಳ್ದ, ಜೂನ್ ಅಂತ್ಯ ಭಾಗದಲ್ಲಿ ಈ ವಿಚಾರದ ಬಗ್ಗೆ ಬೆಳಕು ಚೆಲ್ಲಕ್ಕೆ ಶುರುವಾಗಿದ್ದ. ಜುಲೈ ಆದಿ ಭಾಗದಲ್ಲಿ ಹೇಳಿದಾಗ ಜುಲೈ ತಿಂಗಳ ಅಂತ್ಯಕ್ಕೆ ಇದು ಬರ್ತಾ ಇದ್ದಾಗ ಈ ವಿಷಯವನ್ನು ಮನಗಂಡಿರ್ತಕ್ಕಂಥವ್ರು ಒಂದು ವೇಳೆ ಇವನು ಹೇಳಿದ್ದ ಮಾತಿನ ಪ್ರಕಾರ ನಿಜವೇ ಆಗಿದ್ದರೆ ಕೊಲೆ ಮಾಡಿದವರೋ ಅಥವಾ ಹೆಣಗಳನ್ನು ಹೂಳು ಎಂದವರೋ ಹೆಣವನ್ನು ನಾಶ ಮಾಡು ಎಂದವರೋ ಈಗ ಅಲರ್ಟ್ ಆಗಿ ಅವರು ಗೊತ್ತಿರುತ್ತಲ್ಲ ಯಾವ್ಯಾವ ಜಾಗದಲ್ಲಿ ನಾನು ಅದನ್ನು ಹೂತಾಕ್ಸಿದ್ದೆ ಅಂತ ಹೇಳಿ ಅಲ್ಲಿ ಹೋಗಿ ಸಾಕ್ಷ್ಯನಾಶ ಮಾಡಬಹುದೇನೋ, ಇಂಥ ಅನುಮಾನಗಳು ಸಹಜ. ಇಂಥ ಅನುಮಾನ ಬರೋದು ತುಂಬ ಸಹಜ ಇದೆ. ಈ ವಿಚಾರದಲ್ಲಿ ಏನಾಗಿದೆ, ಗುಪ್ತಚರ ಇಲಾಖೆ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಹದ್ದಿನ ಕಣ್ಣಿಟ್ಟಿದೆ. ಅಲ್ಲಿ ಅಕಸ್ಮಾತ್ ಆ ಕಡೆ ಈ ಕಡೆ ಬದಲಾವಣೆಗಳಾಗ್ತಾವ, ಯಾರಾದರೂ ಗುಂಪು ಸೇರ್ತಾ ಇದ್ದಾರಾ ಒಂದಷ್ಟು ಸಮಾಧಿಗಳ ಕಡೆಗೆ, ನಿಗೂಢ ಅರಣ್ಯಗಳ ಕಡೆಗೆ, ಆ ಭಾಗದಲ್ಲಿ ಯಾರಾದರೂ ಹೆಣ ಹೂತಾಕಿದ್ರೆ ಆ ಕಡೆಗೆ ಜನಗಳ ಮೂಮೆಂಟ್ ಏನಾದರೂ ಇದೆಯಾ, ಎಲ್ಲದರ ಬಗ್ಗೆ ಕೂಡ ಗುಪ್ತಚರ ಇಲಾಖೆ ಕಣ್ಣಿಟ್ಟಿದೆ. SIT ಬರಲಿಲ್ಲ, SIT ಬರಲಿಲ್ಲ, ಸಾಕ್ಷ್ಯನಾಶ ಆಗಿಬಿಡುತ್ತೆ ಅಂತ ಆತಂಕ ಇತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಗುಪ್ತಚರ ಇಲಾಖೆ ಕಣ್ಣಿಟ್ಕೊಂಡು ಕಾಯ್ತಾ ಇದೆ. ಯಾವ ರೂಪದಲ್ಲಿ ಬೇಕಾದರೂ ಇರಬಹುದು ಅವರು. ಗುಪ್ತಚರ ಇಲಾಖೆ ಅಲ್ಲೊಬ್ಬ ಗ್ರಾಮಸ್ಥನ ರೂಪದಲ್ಲೂ ಇರಬಹುದು, ಯಾವುದೋ ಅಂಗಡಿಗೆ ಬಂದು ಒಂದು ಥರ ಇರಬಹುದು, ಯಾವುದೋ ಹೋಟೆಲ್ ರೂಮ್ ಮಾಡ್ಕೊಂಡಿರಬಹುದು, ಮಾಹಿತಿ ಕಲೆ ಹಾಕ್ತಾ ಇರ್ಬೋದು, ನಮಗೆ ಗೊತ್ತಿಲ್ಲ, we don't know. ಇದೊಂದು ರಹಸ್ಯ ಕಾರ್ಯಾಚರಣೆ ಕೂಡ ಮಾಡ್ತಾ ಇದೆ. ಮಫ್ತಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಗುಪ್ತಚರ ಇಲಾಖೆ ಅಧಿಕಾರಿಗಳು. ಯಾವುದೋ ಸಣ್ಣ ವ್ಯಾಪಾರಿ ರೂಪದಲ್ಲಿ ಇರಬಹುದಲ್ಲಿ, ಸ್ನಾನಘಟ್ಟದ ಬಳಿ ಇನ್ಯಾರೋ ಇರಬಹುದು, ಬೆಳ್ತಂಗಡಿ ಭಾಗದಲ್ಲಿ ಯಾರೋ ಓಡಾಡ್ಕೊಂಡಿರಬಹುದು, ಇರಬಹುದಲ್ವಾ. ಮತ್ತು ಇನ್ನೊಂದು ಸೂಕ್ಷ್ಮಾಂಶ ಏನು ಅಂತ ಹೇಳಿದ್ರೆ, ಒಂದು ಹಂತಕ್ಕೆ ಗುಪ್ತಚರ ಇಲಾಖೆ ಬೇರೆ ಮೂಲಗಳಿಂದನೂ ಮಾಹಿತಿ ಸಂಗ್ರಹ ಮಾಡ್ಕೊಂಡಿರ್ತಾರೆ. ಏನಂತೆ ಇಲ್ಲಂತೆ ಈ ಥರ ಬಾಡಿಗಳಿರೋ ಇದೆಯೇ ಅಂತ ಅವನು ಆರೋಪಿಸ್ತಾ ಇರೋದು. ಒಂದು ಹಂತಕ್ಕಂತೂ ಗುಪ್ತಚರ ಇಲಾಖೆಗೆ ಮಾಹಿತಿ ಇರುತ್ತೆ. ಆ ಭಾಗದಲ್ಲಿ ಚಲನವಲನದ ಮೇಲೆ ಇವರು ಕಣ್ಣಿಟ್ಟಿರ್ತಾರೆ. ಪ್ರಕರಣದ ಸತ್ಯಾಸತ್ಯತೆ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಇವನು ಹೇಳಿದ್ದೆಲ್ಲ ನಿಜಾನಾ ಇಲ್ಲ ಕಟ್ಟು ಕಥೆಗಳ ಮೂಟೆನಾ ಇದು ಅಂತ ಅವರು ಕೂಡ ಚೆಕ್ ಮಾಡ್ತಾ ಇರ್ತಾರೆ. SIT ತನಿಖೆಗೆ ಪೂರ್ವಾಪರ ಪರಿಣಾಮಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಭದ್ರತೆ, ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದನೂ ಕೂಡ ಈ ಮಾಹಿತಿ ಸಂಗ್ರಹ ಮಹತ್ವವನ್ನು ಪಡೆದುಕೊಂಡಿದೆ. ಇಲ್ಲಿ ಕಾನೂನು ಸುವ್ಯವಸ್ಥೆಯ ಮೇಲೆ ಪರಿಣಾಮದ ಬಗ್ಗೆ ಒಂದು ವೇಳೆ ಇಲ್ಲೇನಾದರೂ ಆ ಥರ ತನಿಖೆಗೆ ಎಂಟ್ರಿ ಆದಾಗ ಯಾರಾದರೂ ಸಿಕ್ಕಿಬಿದ್ದರೆ ಅವನೇ ಹೇಳಿದಂತೆ ಒಂದಷ್ಟು ಹೆಣಗಳು, 100ಕ್ಕೆ ಮೇಲೆ ಹೆಣಗಳು ಹೂತಾಕಿದ್ದೀನಿ ಅಂತ ಅವನು ಹೇಳ್ತಾ ಇದ್ದಾನೆ. 100 ಇದೆಯೋ 10 ಇದೆಯೋ ಇಲ್ವೇ ಇಲ್ವೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಆ ಥರ ಹೆಣಗಳಿದ್ದಾಗ, ಆ ತನಿಖೆ ಶುರುವಾದಾಗ, ಅಸ್ಥಿಪಂಜರಗಳು ಸಿಕ್ಕಾಗ ಏನೇನು ಪರಿಣಾಮಗಳಾಗ್ತವೆ? ಇಲ್ಲಿ ಗಲಾಟೆ ಮಾಡ್ತಾರಾ, ಜೋರು ಜೋರು ಪ್ರತಿಭಟನೆಗಳಾಗ್ತವ, ಆರೋಪಗಳು ಬರ್ತಾವ, ಬೇರೆ ರೀತಿಯಲ್ಲಿ ಸಾರ್ವಜನಿಕ ಸ್ವತ್ತು ನಾಶ ಮಾಡ್ತಕ್ಕಂಥ ಘಟನೆಗಳು ನಡೀತಾವ, ಆ ಒಂದು ವಿಚಾರ ಇದ್ದ ಯಾರ್ದು ಕೂಟ ಇದೆಯಾ ಇಲ್ಲಿ, ಇವೆಲ್ಲವುಗಳ ಬಗ್ಗೆ ಕೂಡ ಒಂದು ಇನ್ ಡೆಪ್ತ್ ತುಂಬ ಆಳವಾಗಿರ್ತಕ್ಕಂಥ ಮಾಹಿತಿಗಳನ್ನು ಗುಪ್ತಚರ ಇಲಾಖೆ ಸಂಗ್ರಹ ಮಾಡ್ತಾ ಇದೆ. ಲಾ ಅಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆ ಎಲ್ಲಿಯೂ ಕೂಡ ಫೇಲ್ ಆಗಬಾರ್ದು, ಆ ರೀತಿ ನೋಡ್ಕೊಳ್ಬೇಕು ಅಂತ ಕೂಡ ಒಂದು ತಯಾರಿ ಆಗ್ತಾ ಇದೆ. ಆ ತರಹದ ಎಲಿಮೆಂಟ್ಗಳು ಒಂದು ವೇಳೆ ಕಂಡು ಬಂದರೆ, ಯಾರೋ ಫೋನಲ್ಲಿ ಯಾರ ಜೊತೆನೋ ಮಾತಾಡ್ತಾನೆ, ಈ ಥರ ಆಗ್ತಾ ಇದೆ, ನಾವು ಹಿಂಗೆ ಮಾಡಬೇಕು, ಒಂದು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಈ ಥರ ಹಿಂಗೆ ಮಾಡಬೇಕು, ಗಲಾಟೆ ಮಾಡಬೇಕು, ಈ ತನಿಖೆ ಹಾಕಕ್ಕೆ ಬಿಡಬಾರ್ದು, ಏನೋ ಒಂದು ಈ ಥರದ್ದಿದ್ದಾಗ ಫೋನಲ್ಲಿ ಮಾತಾಡ್ತಾ ಇದ್ದಾನ, ಟೀ ಅಂಗಡೀಲಿ ಮಾತಾಡ್ತಾ ಇದ್ದಾನ, ಹೋಟೆಲಲ್ಲಿ ಮಾತಾಡ್ತಾ ಇದ್ದಾನ, ಊರಲ್ಲಿ ಚರ್ಚೆ ನಡೀತಾ ಇದೆಯಾ, ಯಾವ್ಯಾವ ಗ್ರೂಪ್ಗಳು ಈ ಥರ ಮಾತಾಡ್ತಿರಬಹುದು, ಯಾವ್ಯಾವ ಮುಖಂಡರು ಇದ್ದಾರೆ ಇದ್ರ ಹಿಂದೆ, ಈ ತರಹದೊಂದಷ್ಟು ಮಾಹಿತಿಯನ್ನು ಇಟ್ಕೊಂಡು ಗುಪ್ತಚರ ಇಲಾಖೆ SIT entry ಆಗಲಿಕ್ಕಿಂತ ಮುಂಚಿತವಾಗಿಯೇ ಒಂದಷ್ಟು ನೋಟ್ಸನ್ನು ಮಾಡ್ಕೊಳ್ತಾ ಇದ್ದಾರೆ ಅವರು. ಭದ್ರತೆ ಹಾಗೂ ಮೀಸಲು ಪಡೆಯ ನಿಯೋಜನೆ ಇದರಲ್ಲಿ ಆಗಬೇಕಾ, ಇಲ್ಲಿ ಒಂದು ದೊಡ್ಡ ಪಡೆ ನಿಯೋಜನೆ ಆಗಬೇಕಾಗತ್ತಾ ಈ ತನಿಖೆಗಿಂತ ಮುಂಚೆ ಅಂತ ಕೂಡ ಇಲ್ಲಿ ಪರಿಶೀಲನೆ ನಡೀತಾ ಇದೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಗುಪ್ತಚರ ಇಲಾಖೆ ಎಲ್ಲರ ಆತಂಕ ಇದು ಏನಿತ್ತು ಅಂತ ಹೇಳಿದ್ರೆ, SIT ಇಲ್ಲಿಗೆ ಬರಲಿಕ್ಕಿಂತ ಮುಂಚಿತವಾಗಿಯೇ ವಿಳಂಬ ಆಗ್ತಾ ಇದೆ. ಮೊದಲು ಸರ್ಕಾರ ಈ ಥರ ಒಬ್ಬ ಬಂದು ಹೇಳಿದ ತಕ್ಷಣ SIT ರಚನೆ ಮಾಡಲಿಲ್ಲ, ಸಾಕಷ್ಟು ದಿನಗಳ ಕಾಲ ಟೈಮ್ ತೊಗೊಂಡೆ SIT ರಚನೆ ಆಗಿದೆ. ಇಲ್ಲಿ ಅವ್ರು ಬರಲಿಕ್ಕಿಂತ ಮುಂಚೆನೇ ಇಲ್ಲಿ ಏನೋ ಆಗ್ಬಿಡುತ್ತೇನೋ, ಸಾಕ್ಷ್ಯನಾಶ ಆಗ್ಬಿಡುತ್ತೇನೋ, ಯಾರೋ ಸಮಾಧಿ ಅಗೆದು ಬಿಡ್ತಾರೇನೋ, ಯಾವುದೋ ಒಂದಷ್ಟು ಎವಿಡೆನ್ಸ್ಗಳ ಡೆಸ್ಟ್ರಾಯ್ ಆಗುತ್ತೇನೋ ಅಂತ ಒಂದು ಆತಂಕ ಇತ್ತು. ಇದಕ್ಕಿಂತ ಮುಂಚೆನೇ ಬಿಫೋರ್ SITನೇ ಇಲ್ಲಿ ಆಲ್ರೆಡಿ ಗುಪ್ತಚರ ಇಲಾಖೆ ಕೆಲಸಕ್ಕೆ ಇಳಿದು ಬಿಟ್ಟಿದ್ಯಾ ಅಲ್ಲಿ ಅಂತ.
ಹೌದು ರಮಾಕಾಂತ್, ನಿಜವಾಗ್ಲೂ ಈಗಾಗಲೇ ರಾಜ್ಯ ಗುಪ್ತಚರ ಇಲಾಖೆ ಧರ್ಮಸ್ಥಳದಲ್ಲಿ ಈ ಒಂದು ತನಿಖೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಖಾಡಕ್ಕೆ ಇಳಿದಿದೆ. ಅಖಾಡಕ್ಕೆ ಇಳಿದು ಅವರ ಒಂದು ಮಾಹಿತಿಗಳನ್ನು ಅವರು ಕಲೆ ಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೂ ಕೂಡ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೂಡ ನೀಡ್ತಾ ಇದ್ದಾರೆ. ಯಾಕಂದ್ರೆ SITಗೆ ಈಗಾಗಲೇ ಈ ಪ್ರಕರಣ ಹಸ್ತಾಂತರ ಆಗಿದೆ. SITಗೆ ಹಸ್ತಾಂತರ ಆಗುವ ಮುನ್ನ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಮೇಲೆ ಇದ್ದ ಆರೋಪ ಏನು ಅಂದ್ರೆ, ಇವರು ತನಿಖೆಯನ್ನ ವಿಳಂಬ ಮಾಡ್ತಾ ಇದ್ದಾರೆ, ತನಿಖೆಯ ಪ್ರಕ್ರಿಯೆಯನ್ನ ವಿಳಂಬ ಮಾಡ್ತಾ ಇದ್ದಾರೆ, ಮಹಜರು ಮಾಡ್ತಾ ಇಲ್ಲ. ಮಹಜರು ಮಾಡ್ತಾ ಇಲ್ಲ ಅಂತ ಆದಂಥ ಸಂದರ್ಭ ಆರೋಪಿಗಳು ಯಾರಾದರೂ ಇದ್ರೆ ಅವ್ರಿಗೆ ಈಗಾಗಲೇ ಒಂದು ಮಾಹಿತಿ ರವಾನೆ ಆಗಿರುತ್ತೆ, ಅವರು ಸಾಕ್ಷಿನಾಶ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಅಥವಾ ಧರ್ಮಸ್ಥಳ ಕಾಡಿಗೆ ಹೋಗಿ ಎಲ್ಲೋ ಒಂದ್ ಕಡೆ ಸಾಕ್ಷಿನಾಶವನ್ನ ಮಾಡ್ತಾರೆ, ಅಥವಾ ಈ ತರ ತನಿಖೆಗೆ ಅದು ಒಂಥರ ಹಿಂದೇಟಾಗುತ್ತೆ ಅನ್ನುವಂಥ ರೀತಿಯ ಆರೋಪಗಳನ್ನೆಲ್ಲ ಮಾಡಿ SITಗೆ ಹೋದ್ರು. SIT ಅಧಿಕಾರಿಗಳು ಈವರೆಗೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡಿಲ್ಲ. ಇವತ್ತು ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ಬಂದು ಅವ್ರ ಮಾಹಿತಿಯನ್ನ ಪಡೆದುಕೊಳ್ತಾರೆ ಮತ್ತು ನ್ಯಾಯಾಲಯದ ಮೂಲಕ ಅನಾಮಿಕನನ್ನ ಕೂಡ ವಶಕ್ಕೆ ಪಡಿತಾರೆ ಅನ್ನುವಂಥ ಮಾಹಿತಿ ಇದೆ. ಆ ಬಳಿಕ ತನಿಖೆ ಪೂರ್ಣ ಪ್ರಮಾಣದಲ್ಲಿ ಆರಂಭವಾಗುತ್ತೆ. ಆದರೆ ಈ ನಡುವೆ ಇಂಟೆಲಿಜೆನ್ಸ್ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಹಂತದಲ್ಲಿ SITಗೆ ಪೂರಕವಾದಂತಹ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕು. ಯಾಕಂದ್ರೆ ನಾಳೆ SIT ತನಿಖೆಯಲ್ಲಿ ಯಾವುದೇ ರೀತಿಯ ಒಂದು ಫಲಿತಾಂಶ ಬರ್ಬೋದು, ಆತ ಹೇಳಿರುವಂಥದ್ದು ಸತ್ಯನೂ ಆಗ್ಬೋದು, ಸುಳ್ಳು ಆಗ್ಬೋದು, ಎರಡಕ್ಕೂ ಕೂಡ ಎರಡು ಫಲಿತಾಂಶಕ್ಕೂ ಕೂಡ ಒಂದು ವ್ಯತಿರಿಕ್ತವಾಗಿರುವಂತಹ ಪರಿಣಾಮಗಳು ಇಲ್ಲಿ ಇದ್ದೇ ಇದೆ. ಜನರ ಭಾವನೆಯನ್ನ ಕೆರಳಿಸುವಂತಹ ಘಟನೆಗಳು ಕೂಡ ನಡೆಯುವಂತಹ ಸಾಧ್ಯತೆ ಇದೆ. ಹಾಗಾಗಿ ತನಿಖೆಯ ಫಲಿತಾಂಶ ಏನ್ ಬಂದರೂ ಕೂಡ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದ ರೀತಿಯಲ್ಲಿ SIT ತನಿಖೆಯಿಂದ ಯಾವುದೇ ಧಕ್ಕೆ ಆಗದೆ ಇರುವಂತಹ ರೀತಿಯಲ್ಲಿ ಏನೆಲ್ಲ ತಯಾರಿಗಳನ್ನ ಮಾಡ್ಕೋಬೇಕು ರಾಜ್ಯ ಸರ್ಕಾರ, ಲಾ ಅಂಡ್ ಆರ್ಡರ್ ಫೇಲ್ ಆಗದೆ ಇರುವಂತಹ ನಿಟ್ಟಿನಲ್ಲಿ ಏನೆಲ್ಲ ತನಿಖೆಗಳನ್ನ ಮಾಡ್ಕೋಬೇಕು, ಏನೆಲ್ಲ ತಯಾರಿಗಳನ್ನ ಮಾಡ್ಕೋಬೇಕು ಅನ್ನುವಂಥದ್ದ ಎಲ್ಲ ಒಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಗುಪ್ತಚರ ಇಲಾಖೆ ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದೆ. ಸೊ ಈ ಮಾಹಿತಿ ಆಧಾರದಲ್ಲಿ ನಾಳೆ ಪೂರ್ಣ ಪ್ರಮಾಣದಲ್ಲಿ SIT ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಬಂದು ತನಿಖೆಯನ್ನು ಆರಂಭ ಮಾಡಿದ್ರೆ, ಉತ್ಖನನ ಅನ್ನುವಂಥದ್ದು ಆದ್ರೆ ಅಲ್ಲಿ ಎಷ್ಟರ ಮಟ್ಟಿಗೆ ಭದ್ರತೆಯನ್ನು ನಿಯೋಜನೆ ಮಾಡಬೇಕು ಮತ್ತು ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ಯಾವೆಲ್ಲ ಸೂಕ್ಷ್ಮ ಪ್ರದೇಶಗಳು ಇದೆ, ಇಲ್ಲಿ ವಾತಾವರಣ ಯಾವ ತರ ಇದೆ, ಜನರ ಮನಸ್ಥಿತಿ ಯಾವ ತರ ಇದೆ, SIT ತನಿಖೆ ಬಗ್ಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ನಾಳೆ ತನಿಖೆಯ ಫಲಿತಾಂಶದ ಬಗ್ಗೆ ಅವರ ಅಭಿಪ್ರಾಯಗಳು ಏನು, ಅವ್ರು ಯಾವ ತರ ರಿಯಾಕ್ಟ್ ಆಗ್ತಾರೆ, ಯಾವ ತರ ರಿಯಾಕ್ಟ್ ಮಾಡ್ತಾರೆ, ಎಲ್ಲ ಮಾಹಿತಿಯನ್ನ ಕೂಡ ಜನರ ನಡುವೆ ಇದ್ದು ಗುಪ್ತಚರ ಇಲಾಖೆಯವರು ಮಫ್ತಿಯಲ್ಲಿ ಜನರ ನಡುವೆಯಲ್ಲೇ ಇದ್ದು ಅವರೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ.
Okay
ಅದು ದೇವಸ್ಥಾನದ ಭಕ್ತರು ಆಗಿರಬಹುದು ಅಥವಾ ಗ್ರಾಮಸ್ಥರ ನಡುವೆ ಒಬ್ಬ ಗ್ರಾಮಸ್ಥರಾಗಿಯೂ ಕೂಡ ಅವರು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಕ್ಷಣ ಕ್ಷಣದ ಮಾಹಿತಿಯನ್ನು ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ದಾರೆ. ಸೊ SIT ಬರುವ ಮುನ್ನ ಇಲ್ಲಿ ಬೇಕಾಗಿರುವಂತಹ ಒಂದು ಬೇಸ್ ಏನೊಂದು ಫಾರ್ಮ್ ಮಾಡಬೇಕು, ಇಲ್ಲಿ ತನಿಖೆಗೆ ಪೂರಕವಾಗಿರುವಂತಹ ಭದ್ರತೆ ಆಗಿರ್ಬೋದು, SIT ಅಧಿಕಾರಿಗಳಿಗೆ ಬೇಕಾಗಿರುವಂತಹ ವ್ಯವಸ್ಥೆಗಳಾಗಿರ್ಬೋದು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ದಾರೆ. ಒಟ್ಟಾರೆ ಇವರ ಉದ್ದೇಶ ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಾಳಿನ ದಿವಸ ಇಂಟೆಲಿಜೆನ್ಸ್ ಫೇಲ್ ಆಯಿತು ಅನ್ನುವಂಥ ಒಂದು ಮಾತು ಬರಬಾರ್ದು, ಅಥವಾ ಲಾ ಅಂಡ್ ಆರ್ಡರ್ ಫೇಲ್ ಆಯಿತು, ಗುಪ್ತಚರ ಇಲಾಖೆಯವರಿಗೆ ಮಾಹಿತಿ ಇರಲಿಲ್ವಾ, ಈ ತರ ಎಲ್ಲ ಕಂಪ್ಲೇಂಟ್ಸ್ ಬರಬಾರ್ದು ಅನ್ನುವಂಥ ರೀತಿಯಲ್ಲಿ ಅವರು ಅಲರ್ಟ್ ಆಗಿದ್ದಾರೆ. ಸ್ವತಃ ರಾಜ್ಯ ಸರ್ಕಾರದ ಮುಖ್ಯಸ್ಥರೇ ಪ್ರಮುಖವಾಗಿ ಕ್ಷಣ ಕ್ಷಣದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ ರಮಾಕಾಂತ್.
okay, thank you Aditya.